ಏನೇ ಚಲ್ಚವ್ವ, ಇವತ್ತು ನಮ್ಮಟ್ಟಿ ಬಾಗಿಲು ತಗೊಂಡ್ಬಿಟ್ಟಿದ್ವಿ ಉಳಿಕೊಂಡು, ಏನು ವಿಚಾರ ಐತಿ?
ಅದೇನಿಲ್ಲ ಗೌಡ್ರ, ಒಂಚೂರು ಹೊಲ್ದಾಗ ಅದು ಇದೈತಲ್ಲ ಉಲ್ಮೆದೆ, ಅಲ್ಲೊಂಚೂರು ಎಲ್ಲ ಕ್ಲೀನ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹೇಳೋಮ ಅಂತ ಬಂದೆ. ಹ್ಞೂ, ನಮ್ಮದು ಉಲ್ಮೆದೆ ಐತಲ್ಲ, ಎಮ್ಮೆಗಳ್ಗೆ ಹಾಕಕ್ಕ ನಮ್ಮ ಅಕ್ಕ ಹೇಳ್ ಬರೋಗು ಗೌಡ್ರ ಮನೆ ಅಕ್ಕ ಅಂದ್ಲು, ಅದಕ್ಕೆ ಹೇಳ್ ಬರೋಣ ಅನ್ಕ ಬಂದೆ ಗೌಡ್ರೆ.
ಹೌದೇ, ಉಲ್ಮೆದ ಕ್ಲೀನ್ ಮಾಡ್ಬೇಕೆ? ನಾನೇ ಬರ್ಲಾ ಇಲ್ಲ ಯಾರನ್ನಾರು ಕಳಿಸ್ಬೇಕಾ ಕೂಲಿಯವ್ರನ್ನ? ನೀನ್ ಇರ್ತಿ ತಾನೇ?
ನೀವೇನು ಗೌಡ್ರೆ? ಹ್ಞೂ, ನಾನು ಯಾಕಿರಲಿ, ನೀವೇ ಕ್ಲೀನ್ ಮಾಡಿಸ್ಬೇಕು, ಇಲ್ಲ ಯಾರನ್ನಾರ ಆಳ್ ಕರ್ಸಿ ಕ್ಲೀನ್ ಮಾಡಿಸ್ರಿ, ನಾನು ಯಾಕಲ್ಲೂ ಬರಲಿ ಉಲ್ಮೆದೆ ತಕ.
ಸುಮ್ಕ ನಾನು ಹೇಳ್ದಂಗೆ ಕೇಳು. ಹ್ಞೂ, ಉಲ್ಮೆದೆ ತಕ್ಕ ಬಾ, ನಾನು ಒಂಚೂರು ಕ್ಲೀನ್ ಮಾಡ್ತೀನಿ, ನೀನು ಒಂಚೂರು ಕ್ಲೀನ್ ಮಾಡುವಂತೆ. ನಾನು ನೆಂಟರು ಕಾಣ್ದಂಗೆ ಎಲ್ಲ ಕ್ಲೀನ್ ಮಾಡ್ಬರುವಂತೆ. ಬಾ ಒಂಚೂರು ನೀನು ಬಾ, ಏನಾಗುತ್ತೆ ಹೇಳು? ಇನ್ನ ಮದುವೆ ಆಗಿಲ್ಲ, ಏನಿಲ್ಲ, ಎಂತಿಲ್ಲ ನೀನು.
ಏ ಹೋಗಿ ಗೌಡ್ರೆ, ನಾನು ಬರಕಿಲ್ಲ. ಹ್ಞೂ, ನಮ್ಮ ಅಕ್ಕ ಬುಟ್ಟಾಳೆ ನನ್ನ, ಸುಮ್ಮನೆ ತಲಗಿಲ್ಲ ಎಲ್ಲ ಗುಂಜಾಡಿ ಬಡ್ದು ಬಿಡ್ತಾಳೆ, ನಾನು ಬರಕಿಲ್ಲ ಗೌಡ್ರೆ, ಬರಕಿಲ್ಲ ಅಂದ್ರೆ ಬರಕಿಲ್ಲಪ್ಪ.
ಸುಮ್ಕ ಬರೋದ್ ಕಲ್ತ, ಹಾಂ, ಇಲ್ದಿರೋದೆಲ್ಲ ಮಾಡ್ಬೇಡ, ಸುಮ್ಕ ಬಾ, ನಾನು ಬರ್ತೀನಿ, ನೀನು ಬಾ ಅಷ್ಟೇ. ಹ್ಞೂ, ಇಲ್ಲಾಂದ್ರೆ ನೋಡು ನಾನು ಕ್ಲೀನ್ ಮಾಡ್ಸಕ್ಕಿಲ್ಲ ಏನೂ ಇಲ್ಲ. ಊರ್ ಗೌಡ ಅಂತ ಬಂದಿದ್ದಿ, ಬಾ ಸುಮ್ಕ ಉಲ್ಮೆದೆ ಹತ್ರ ಬಾ, ನಿನ್ಗೇನೋ ಹೇಳ್ಬೇಕು, ನಿನ್ಗೇನೋ ತಗೊಬತ್ತೀನಿ ಬಾ.
ಹೌದೇ, ನಂಗೆ ಏನಾರು ತಕೊಂಬತ್ತೀರಿ? ಏನು ತಕೊಬತ್ತೀರಿ ಗೌಡ್ರೆ? ಏನು ತಕೊಬತ್ತೀರಿ ಹೇಳ್ರಿ, ಆಮ್ಯಾಗ ಬರ್ತೀನಿ ನಾನು. ಏನು ತಕೊಬತ್ತೀರಿ?
ನಿಂಗೆ ಕೊರಳಾಕ ಚೈನ್ ಇಲ್ಲ, ಲೆಕ್ಕೆಸಿಲ್ಲ, ಏನಿಲ್ಲ, ಸುಮ್ಕ ಬರೋದ್ ಕಲ್ತ್ಕ. ನಾನು ಹೇಳತ್ತಕ್ ಬಾ ಅಷ್ಟೇ, ನಾನು ಏನು ಬೇಕು ಎಲ್ಲ ಮಾಡ್ಕೊಡ್ತೀನಿ ನಿನ್ಗೆ. ನೋಡಕ್ಕೆ ಎಷ್ಟು ಚಂದಿದಿ, ನಿಮ್ಮ ಅಕ್ಕನಿಗಿಂತ ನೀನು ಚಂದಿದ್ಯವ. ಹ್ಞೂ, ಉಲ್ಮೆದೆ ತಕ್ ಬಾ ಅಷ್ಟೇ, ನಾನು ಕೇಳ್ಕೊಳ್ಳೋದು ನಿನ್ನ ಹತ್ರ.
ಏನು ನಮ್ಮ ಅಕ್ಕನಿಗಿಂತ ನಾನು ಚೆನ್ನಾಗಿನ? ಹಂಗಾರೆ ಬರ್ತೀನಿ ಗೌಡ್ರ, ಬರ್ತೀನಿ. ಹುಲ್ಮೆದೆ ತಗೊತಾನ, ಬರ್ತೀನಿ ಬರ್ತೀನಿ ಬರ್ರಿ. ಏನ್ರಿ ಮಾವರ, ಆ ಆಂಟಿ ಜೊತೆಗೆ ಏನೋ ಮಾತಾಡ್ಕೊಂಡು ನಿಂತೀರಿ? ಜಲ್ಜವ ತಾನೆ? ಏ ಜಲ್ಜವ, ಯಾಕ ನಮ್ಮ ಮಾವನ್ ಕೂಟ ಏನೋ ಮಾತಾಡ್ಕೊಂಡು ನಿಂತಿ? ನಾಚಿಕೆ ಹಾಕಿಲ್ವಾ ನಿಂಗ? ಏನ್ ಮಾತಾಡ್ತಿದ್ದಿ?
ಅದು ಅದು ಚಿನ್ನಮ್ಮ, ಏನಿಲ್ಲ ಕಣಮ್ಮ, ಅದೇ ಇವರು ಏನೋ ಉಲ್ಮೇದ ಏನೋ ಕೆಲಸ ಇತ್ತಂತ ಅದಕ್ಕೆ ಹೇಳಕ್ ಬಂದಿದ್ರು. ಅದಕ್ಕೆ ಆಳುಗಳು ಯಾರು ಇದ್ರೆ ಹೇಳ್ರಿ ಗೌಡ್ರಿ ಅಂತೇಳಿ ಹಂಗೆ ಗಾಯತ್ರಮ್ಮನ್ ಮಾತಾಡ್ಸೋಮ ಅಂತ ಬಂದೆ ಅಂದ್ರು. ಅದಕ್ಕೆ ಗಾಯತ್ರಿ ಇಲ್ಲ ಕಣವ, ಎಲ್ಲ ಹೊರಕ್ಕೆ ಹೋದ್ಲು ಅಂತ ಅಂತಿದೆ ಅಷ್ಟೇ.
ಹೌದ್ರಿ ಮಾವರ, ನಂಗೆ ಗೊತ್ತೇ ಆಗಲಿಲ್ಲ ನೋಡಿ. ನಾನೇನೋ ಅನ್ಕೊಂಬಿಟ್ಟೆ, ಏನೋ ಈ ಜಲ್ಜಮ್ಮ ಹಿಂಗೆ ಬಂದಿಲ್ಲಲ್ಲ, ಏನೋ ಇರಬೇಕು ಅನ್ಕೊಂಡೆ. ಹಾಂ ಸರಿ ತಗೊಳ್ರಿ, ಆಯ್ತು.
ಸರಿ ಕಣವ, ನಂಗೆ ಒಂಚೂರು ಕೆಲಸ ಐತೆ, ನಾನು ಹೊರಡ್ತೀನಿ. ಅದೇ ನೀ ಅಮ್ಮಗ ಟೀನೋ ಕಾಪಿನೋ ಕೊಟ್ಟು ಕಳ್ಸು, ಸರಿ? ನಾನು ಹೋಯ್ತೀನಿ, ಇನ್ನು ಕೆಲಸ ಐತಿ ನನಗೆ.
ಹ್ಞೂ ಸರಿ ಮಾವರ, ಆಯ್ತು, ಹೋಗಿ ಬರೋರಿ. ಹಾಂ, ಅವರೆಲ್ಲಿ ಗಂಗಾಧರ್ ಕಾಣ್ತಾನೆ ಇಲ್ಲ, ಎಲ್ಲೋದ್ರು?
ಅದೇನಿಲ್ಲ, ಧರ್ಮಸಾಗರದಲ್ಲಿ ಏನೋ ಸ್ವಲ್ಪ ಕೆಲಸ ಐತಂತ ಅಲ್ಲಿಗೆ ಹೋಗೋಣ. ಹ್ಞೂ ಬರ್ತಾನ, ಹುಷಾರು. ನಿಂಗೋಸ್ಕರ ಕಾಯ್ತಿರ್ತೀನಿ ಚಟ್ನ, ಬಾ ಉಲ್ಮೇದೆ ತಕ್ ಬಾ.
ಬನ್ನಿ ಆಂಟಿ, ಟೀ ಕಾಫಿ ಏನಾರು ಮಾಡ್ತೀನಿ, ಮತ್ತೆ ಬರೋವರೆಗೂ ಕೂತು ಹೋಗೋರಂತೆ. ಬನ್ನಿ ಬನ್ನಿ ಒಳಕ, ಯಾಕಲ್ಲ ನಿಂತೀರಾ? ಹಾಂ, ಏನು ಬೇಡ ಕಣವ, ನಾನು ಹಿಂಗೆ ಹೋಗಿ ಒಂಚೂರು ಬರ್ತೀನಿ, ನಂಗೆ ಏನೋ ಕೆಲಸ ಐತೆ, ಬರ್ತೀನಿ ಇರು. ಒಂಚೂರು ಇಲ್ಲಿ ಮನೆ ಹತ್ರ ಏನೋ ಕೆಲಸ ಐತೆ, ಎಮ್ಮೆಗೆ ಹುಲ್ಲೆಲ್ಲ ತಗೊಂಬರ್ಬೇಕು, ಬಂದೆ ಇರವ.
ಕೊಳೆ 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 ಬರ್ರಿ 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 ಬರ್ರಿ, ಮೇವಾಕ್ತೀನಿ ಬರ್ರಿ ನಿಮ್ಗೆ.
ಹುಚ್ಚ ಹಿಡಿಸೈತಿ ನಿನ್ನ ಗಂಗಾ, ದಿಕ್ಕ ತಪ್ಪೈತಿ ನನಗೀಗ. ಏಯ್ ಸುಂದ್ರ, ನಾನು ರಾಣಿ ಬಂದಿದ್ದೀನಿ ನೋಡು, ಸಾವ್ಕಾರ್ರ ಮಗಳು, ಸಾವ್ಕಾರ್ ಗೌಡ್ತಿ ಮಗಳು ನೋಡು, ನಾನು ರಾಣಿ ರಾಣಿ.
ಓ ಯಾರು ಕಾಪಾಡ್ರಿ ಕಾಪಾಡ್ರಿ ಕಾಪಾಡ್ರಿ, ಅಯ್ಯಯ್ಯೋ ಏ ಬಿಡೆ ಬಿಡೆ, ನನ್ನ ಯಾಕೆ ಹಿಂಗೆ ಹಿಡ್ಕೊಂಡು? ಅಯ್ಯೋ ಎಂತ ಕಾಲ ಬಂತಪ್ಪ, ಹುಡುಗಿರಿಂದ ಹುಡುಗರು ಓಡೋಗಿ ಏನೇನೋ ಮಾಡ್ತಿದ್ರಂತ, ಇವಾಗ ಹುಡುಗಿರೇ ಹುಡುಗರ ಮ್ಯಾಗ ಬೀಳಕತ್ತಾರಲ್ಲಪ್ಪೋ, ಕಾಪಾಡ್ರೋ ಯಾರು, ಕಾಪಾಡಿ ಕಾಪಾಡಿ ಕಾಪಾಡಿ.
ಅಯ್ಯಯ್ಯೋ ಭಗವಂತ, ಇದೇನೇ ನನ್ನ ಗಂಡನ ಮೈಯಾಗ ಹಿಂಗ್ ಬಿದ್ದಿದೆ, ಬುಡೇ ಬುಡೇ.
ಕಾವ್ಯ ಕಾವ್ಯ ಕಾಪಾಡೆ ಕಾಪಾಡೆ, ಇವಳು ಯಾವಳೆ, ಇವಳು ಎರ್ರ ಬಿರಿ ಕುಡ್ದ್ಬಿಟ್ರಂಗೋಳೆ, ನನ್ ಮುಟ್ಟಕ್ಕೂ ಭಯ ಐತೈತೆ, ಬಾರೆ ಕಾಪಾಡೆ ಕಾವ್ಯ ಕಾವ್ಯ. ಅಯ್ಯೋ ಓರಿ ಮೈಸುಮ ಅನ್ಬಿಟ್ಟು ಈ ಕಡೆ ಬಂದೆ, ಇವಳು ನೋಡಿದ್ರೆ ಕುರಿಗಳನ್ನ ಓರಿನ ಮೈಸುಕ ಬರು ಅನ್ಬಿಟ್ಟು ಈ ಕಡೆ ಬಂದೆ, ಇವಳು ನೋಡಿದ್ರೆ ಮೈಯಾಕೆ ಬೆಳಕತ್ತಾಳೆ, ಎಲ್ಲಿ ಕುಡ್ದು ಬಂದ್ಲೋ ಇವಳು, ಅಯ್ಯೋ ದೊಡ್ಡ ಕುಡ್ಕಿ ಆಗ್ಬಿಟ್ಟವಳಲ್ಲೇ, ಕಾಪಾಡೆ ಕಾಪಾಡೆ ಕಾವ್ಯ.
ಅಯ್ಯಯ್ಯೋ ಇದೇನೆ ಕಾವ್ಯ? ಆ ಇವ್ನ್ ನೋಡಿದ್ರೆ ಹಿಂಗ ಕಿರ್ಚ್ಕೊಳಕತ್ತಾನ, ಆಕೆ ನೋಡಿದ್ರೆ ಅವ್ನ್ ಕೈ ಹಿಡ್ಕೊಂಡು ನಿಂತವಳಲ್ಲೇ. ಇವಳಿಗೇನಾದ್ರು ಕಿಚ್ಚಿಡ್ದೈತಾನೆ? ಈ ರಾಣಿ ಅಲ್ವೇನೆ ಇವಳು? ಇವಳು ಬಟ್ಟೆ ನೋಡಕತ್ತಿರ ರಾಣಿ ತಾನೆ ಇವಳು? ಇವರು ಸಾವುಕಾರರ ಮಗಳು ರಾಣಿ ಅಲ್ವೇನೆ ಇವಳು?
ಅವಳಿಯ ಕಣಕ, ಅವಳಿಯ ಮನೆ ಮುಂಡೆ. ಹ್ಞೂ ಬಂದು ನನ್ನ ಗಂಡನ ಹಿಡ್ಕೊಂಡು ಕೂತಾಳ. ಏ ಬುಡೆ ಬುಡೆ ನನ್ನ ಗಂಡನ ಬಿಡೆ, ಯವ್ವಾ ನನ್ನ ಗಂಡನ ಹಿಡ್ಕೊಂಡೋಳಲ್ಲವ ಈ ಕುಡ್ಕಿ, ದೊಡ್ಡ ಕುಡ್ಕಿ. ಏ ಬಿಡೆ ನನ್ನ ಗಂಡನ ಬಿಡೆ. ಏಯ್ ನನ್ನ ಜೊತೆಗೆ ಕೈ ಹಾಕ್ತೀನಿ, ಕೈ ಮುರಿದು ಬಿಡ್ತೀನಿ, ಬಿಡೆ ಬಿಡೆ ನನ್ನನ್ನು ಬಿಡೆ. ನಾನು ಯಾರು ಅನ್ಕೊಂಡಿಯೇ? ಸಾವ್ಕಾರ ಮಗ್ಳ ಕಣೆ, ಸಾವ್ಕಾರ ಗೌಡ್ತಿ ಮಗ್ಳ ಕಣೆ. ನಾನು ಇಷ್ಟ ಬಂದಂಗೆ ಕುಡಿತೀನಿ, ನಾನು ಇಷ್ಟ ಬಂದಂಗೆ ಇರ್ತೀನಿ. ಸುಂದ್ರ ನನ್ನ ಲವರ್, ನನ್ನ ಲವರ್. ಅವ್ನು ನನ್ನ ಜೊತೆ ತಿರುಗುತ್ತಿದ್ದ, ನನ್ನ ಜೊತೆ ತಿರುಗ್ತಿದ್ದ, ಗಾಡಿಲೆಲ್ಲ ಬಂದವನೆ. ಕೇಳಬೇಕಾರೆ ನಿಮ್ಮ ಹುಡ್ಗನ್ ಕೇಳಬೇಕಾರೆ ನನ್ನ ಜೊತೆ ಸುತ್ತವನೆ. ನಾನಂದ್ರೆ ಇಷ್ಟ ಅವನಿಗೂ. ಸುಂದ್ರ ನಿಜ ಒಪ್ಕೊಳ್ಳೋ, ನೀನಂದ್ರೆ ನನ್ನಂದ್ರೆ ನಿಂಗೆ ಇಷ್ಟ ಇಲ್ಲ, ನೀ ಇಷ್ಟ ಇಲ್ಲ, ನಾನು ನಿನ್ನ ಲವ್ ಮಾಡಿಲ್ಲ, ನಾನು ನಿನ್ನ ಲವ್ ಮಾಡಿಲ್ಲ, ನೀನು ನನ್ನ ಜೊತೆ ಸುತ್ತಾಡಿಲ್ಲ, ನಿಜ ಒಪ್ಕೊಳ್ಳೋ, ನಿಜ ಒಪ್ಕೊಳ್ಳೋ.
ಅಯ್ಯಯ್ಯೋ ಆ ಕೋಳಿ ಮರಿಗಳ ಮೇಲೆ ದಬ್ಬಕಂಡಲ್ಲ, ಕೋಳಿ ಮರಿ ಹೋದ ಇವತ್ತು. ಅಯ್ಯೋ ಮೆಟ್ರೋ ಕೊಡ್ತಾಳೆ ಬಿಡೆ, ಎದ್ದೇಳೆ ಮ್ಯಾಕ, ನಮ್ ಕೋಳಿ ಮರಿ ಹೋದ, ಎದ್ದೇಳೆ ಸಲಗಿ ಎದ್ದೇಳೆ ಮ್ಯಾಕ. ಅಯ್ಯೋ ಭಗವಂತ, ನಮ್ ಕೋಳಿ ನಮ್ ಕೋಳಿ ಮರಿ ಎಲ್ಲ ಸತ್ತವಲ್ಲೋ, ಮೇವಾಕಿದೆ ಮುಟ್ ತಿನ್ನಕತ್ತಿದ ಅವುಗಳ ಮೇಲೆ ಬಿದ್ಲಲ್ಲ ಇವಳು. ಏ ಎದ್ದೇಳೆ ಎದ್ದೇಳೆ, ಏ ಇಡಂಬಿ ಎದ್ದೇಳೆ ಮ್ಯಾಕ.
ಬುಡಿ ಗೌಡ್ರೆ, ಬುಡಿ ಗೌಡ್ರೆ, ಹಿಂಗೆಲ್ಲ ಹಿಡ್ಕೋಬೇಡ್ರಿ ಬುಡಿ ಗೌಡ್ರೆ. ತೂ ನಾಚಿಕೆ ಗೊತ್ತ ಬಿಡ್ರಿ ಅಪ್ಪ. ಹ್ಞೂ ನನಗಿನ್ನ ಮದುವೆ ಆಗಿಲ್ಲ, ಹಿಂಗೆಲ್ಲ ಮಾಡಬೇಡಿ ಗೌಡ್ರೆ.
ಅಲ್ಲ ಯಾರು ಏನೋ ಪಿಸ್ಕುಟ್ಕೊಂಡು ಮಾತಾಡಕತ್ತಾರಲ್ಲ, ಬಿರಿಗೌಡ್ರೆ ಬಿಡಿಗೌಡ್ರೆ ಅನ್ಕೊಂಡು ಯಾರು ಮಾತಾಡ್ತವ್ರೆ ಇಲ್ಲಿ ಉಲ್ಮದ ಹತ್ರ ಯಾರವ್ರೆ? ಅಯ್ಯೋ ಭಗವಂತ, ಯಾರೋ ಮಾತಾಡ್ತಿರೋಂಗವ್ರೆ. ಸುಮ್ಕಿರು ಚಲ್ಚವ್ವ ಸುಮ್ಕಿರು. ಹ್ಞೂ ಹಿಂಗೆಲ್ಲ ಮಾಡಿದ್ರಿ ಗಂಡ ಹೆಂಡತಿ ಆಗಕ್ಕಾಗೋದು, ಮುಂದೆ ನಾನು ನಿನ್ನ ಮದ್ವೆ ಆಗ್ಬಾರ್ದಾ? ನಾನು ನಿನ್ನ ಮದ್ವೆ ಮಾಡ್ಕೊಂತೀನಿ ಸುಮ್ಕಿರು, ನಿನ್ಗೆ ಯಾರು ಬಾಳ್ ಕೊಟ್ಟಿಲ್ಲ, ನಿನ್ ಕಪ್ಕಿತಿ ಅಂತೇಳಿ ನಾನು ನಿನ್ನ ಮದ್ವೆ ಐತೀನಿ, ಸುಮ್ಕಿರು ಚಲ್ಚವ್ವ ಸುಮ್ಕಿರೇ. ಕಾವ್ಯ ಕಾವ್ಯ ಯಾರು ಪಿಸ್ಕುಡ ಮತ್ತೆ ಕೇಳಿಸ್ತಿಲ್ವಾ ನಿನ್ಗ? ಬಾರೆ ಹೋಗಿ ನೋಡುವಂತೆ, ಬಾರೆ ಯಾರು ಅಂತೇಳಿ ನೇಕ ನೀನು ಬಾ, ಯಾರು ಅಂತ ನೋಡುವಂತೆ, ಯಾರು ಅಂತ ಗೊತ್ತಾಗುತ್ತೆ ಬಾಬಾ.
ನನಗೂ ಕೇಳ್ಸಕತ್ತೈತೆ ಕಣೆ, ಯಾರೋ ಪಿಸ್ಕುಟ್ಕೊಂಡು ಮಾತಾಡಕತ್ತಾರ, ಯಾರೋ ಇಲ್ಲಿ ಎಲ್ಲೋ ಇರ್ಬೇಕು, ಬಾ ಹುಡ್ಕೊಂಬಂತೆ ಬಾ. ಈಕೆ ಬಿದ್ದಿರ ಬಿದ್ದಿರ್ತಾಳ ಲಪ್ಪರ್ ಮುಂಡೆ ಎದ ಮ್ಯಾಗ ರಘುಂತ ಕರ್ಕೊಂಡೋಗಿ ಬಿಟ್ಟು ತಲೆ ತಲೆ ಮ್ಯಾಗ ನಾಲ್ಕು ಕುಟ್ಟಿಸುಮಂತೆ ಬಾ. ಬುದ್ಧಿ ಕಲಿತಾಳ, ಬೀದಿ ಬೀದಿ ಎರಿತಾಳ, ಅವ್ನ್ ಬೇಕು ಇವನ್ ಬೇಕು ಅನ್ಕಂದು ಏನು ಕೆ ತೀಟ್ಗೇರ್ ಬಿದ್ದುಬಿಟ್ಟೈತೆ ಇದಕ್ಕೆ. ಥೂ ಏಸ್ಕೆಟ್ ಮುಂಡೆ ಬಾ.
ನಡೀರಿ ನಡೀರಿ ಹುಡ್ಕೊಂಬಂತೆ ನಡೀರಿ. ಹ್ಞೂ ಎಲ್ಲೆಲ್ಲ ಅವ್ರೆ ಯಾರು ಏನು ಎತ್ತ ಹುಡ್ಕೊಂಬಂತೆ ನಡೀರಿ ನಡೀರಿ.
ಅಲ್ಲ ಈ ಊರ್ ಗೌಡನುವೆ ಚಲ್ಚವನುವೆ ಹೆಂಗ್ ನಿಂತವ್ರೆ? ಅಬ್ಬಬ್ಬಬ್ಬ ಹೆಂಗ್ ಕೂತವ್ರೆ, ಹುಲ್ ಮೇಲೆ ಎಂಡಲ್ಲೇ ಕುತ್ಕೊಂಡ್ಬಿಟ್ಟವ್ರ ತಗ. ಆ ಒಳ್ಳೆ ಜಾಗ ಹುಡ್ಕೊಂಡ್ಬಿಟ್ಟವ್ರೆ ನೋಡು ಕಳ್ಳಾಟ ಆಡಕ. ಅಬ್ಬಬ್ಬಬ್ಬ ಬಾರಿ ಛತ್ರಿ ಬಿಲ್ಲಿ ಅವರಪ್ಪ ಇವ್ರು.
ಅಲ್ರಿ ಗೌಡ್ರ, ನಾವು ನೀವು ಹಿಂಗೆ ಮಾತಾಡೋದು ಬಿಡೋದು ಯಾರಿಗಾರು ಗೊತ್ತಾದ್ರೆ ಏನು ಅಂತ ಆಮೇಲೆ ಗೊತ್ತಾದ್ರೆ ನೋಡ್ರಿ, ಆಮ್ಯಾಗ ನಮ್ಮನ್ನು ನಿಮ್ಮನ್ನು ಹೆಂಗೆ ಮಾಡ್ತಾರೆ ಗೊತ್ತಾ? ಊರಾಗ ಇರಕ್ ಬಿಟ್ಟಾರೆ ಈ ಊರು ಜನ. ಬ್ಯಾಡ್ರಿ ಗೌಡ್ರ, ನೀವು ಈ ಥರ ಇರಬ್ಯಾಡ್ರಿ ನನ್ನ ಜೊತೆಕ.
ಗೊತ್ತಾಗ್ಲಿ ಬಿಡು, ಗೊತ್ತಾದ್ರೆ ಯಾರೇನ್ ಮಾಡ್ಕಂತಾರ? ನಾನು ಊರ್ ಗೋಡ ಹೋಗಿ ರೊಕ್ಕ ಇಟ್ಕೊಂಡ್ರವನು, ನನ್ನ ಬಗ್ಗೆ ಗೊತ್ತು ತಾನೆ ನಿಂಗ? ನಿಂಗೆ ಏನ್ ಬೇಕು ಎಲ್ಲ ತಕೊಡ್ತೀನಿ, ಏನ್ ಬೇಕು ಎಲ್ಲ ಕೇಳು ಕೊಡ್ತೀನಿ. ನಾನು ಗೊತ್ತಲ್ಲ ನಿಂಗ, ನಿಂಗೆಲ್ಲ ತಕೊಡೋನೆ ನಾನು. ನಾನು ನಾನು ಊರ್ ಗೌಡ, ಊರ್ ಗೌಡ ಅಲ್ಲ, ಊರ್ ಗೌಡ ಊರ್ ಮೇಲೆ ಕೆಳಗ ಪಿಗ್ನಿ ಬ್ಯಾಂಕ್ ಮಾಡಿಕೊಂಡವನಲ್ಲಪ್ಪು. ಹಾ, ಈ ತರ ಕೆಟ್ಟಡ್ಕಾದವನೇ ಊರ್ ಗೌಡ. ಮಗ ನೋಡಿದ್ರೆ ಮಗ ಅಲ್ಲಿ ಇಲ್ಲಿ ಬರೀ ಆಯ್ಕಂತಿನ್ನೋನು, ಈ ತರ ನೋಡಿದ್ರೆ ಇನ್ನ ಆಯ್ಕಂತಿನ್ನೋನು. ಅಯ್ಯೋ ಭಗವಂತ, ಇಂಥ ಜನಗಳೇ ಉಟ್ಬಿಟ್ರಲ್ಲಪ್ಪ ಈಗಿನ ಕಾಲದಾಗ.
ಅಲ್ರಿ ಗೌಡ್ರ, ನನ್ನಿಂದ ನಿಮ್ಗೇನೋ ಸಮಸ್ಯೆ ಆಗ್ಬೋದೇನೋ, ಅದಕ್ಕೆ ಕೇಳ್ತಾ ಇದ್ದೀನಿ ಆಟೆ. ಹ್ಞೂ, ನನಗೂ ನೀವಂದರೆ ಇಷ್ಟ ಗೌಡ್ರೆ, ಇಷ್ಟ. ಆದ್ರೆ ಏನು ಮಾಡೋದು, ನಿಮ್ಗಾಗಲೇ ಮದುವೆ ಆಗಿ ಆಟದಿನ ಮಗ ಅವನೇ, ನನಗಿನ್ನ ಮದುವೆ ಆಗಿಲ್ಲ. ಮದುವೆ ಆಗಲಿ ಅಂತ ನಾರೈಸಿ ಗೌಡ್ರೆ. ಹ್ಞೂ, ಹಿಂಗೆಲ್ಲ ಬೇಡ ಗೌಡ್ರೆ.
ನೀನೇನೆ ಜಜವ, ನನಗಿಂತ ಒಳ್ಳೆ ಗಂಟು ಬೇಕಿದೆ ನಿನ್ಗೆ, ನನಗಿಂತ ಒಳ್ಳೆ ಗಂಟು ಬೇಕಿದೆ ನನಗಿಂತ. ನೋಡು ನಾನು ಎಷ್ಟು ಚಂದಿವ್ನಿ. ಹ್ಞೂ, ನಿಂತರ ನಿನ್ನ ರಾಣಿ ಥರ ನೋಡ್ಕೊಳಂಗ ನಾನು ಇಲ್ವೇನೆ? ನಾನೇ ನೋಡ್ಕೊಂತೀನಿ ಸುಮ್ಕಿರು. ನನ್ಗೆ ಎಂಟ್ರಿದ್ರೇನು, ನೀನು ಎರಡನೇ ಎಂಟ್ರಾಗಿ ಬರುವಂತೆ ಸುಮ್ಕಿರು.
ಅಬ್ಬಬ್ಬಬ್ಬ, ಊರನ್ ಗೌಡಂಗ ಅದೇನೋ ಅಂತಾರ, ಕಾಡು ಬಾ ಅನ್ನೋ ನಾಡು ಹೋಗಂತೈತಿ. ಇಂಥ ವಯಸ್ಸಾಗು ಏನ್ ಜೋಶ್ ಐತಿ ಬಡ್ಡಿ ಮಗುಂಗ. ಆ ಊರ್ ಜನಕ್ಕೆಲ್ಲ ಗೊತ್ತಾಗಂಗ್ ಮಾಡ್ಬೇಕು. ಈ ನನ್ನ ಮಗುನ ಫಸ್ಟ್ ಊರಿಂದ ಹೊರಗೆ ಹಾಕಿಸ್ಬೇಕು. ಇಂಥ ಅಲ್ಕಟ್ ಬುದ್ಧಿ ಮಾಡ್ತಾನೇನ? ಆ, ಈಗ ನೋಡು, ಆ ಚೆಲುವಮ್ಮ ಅವಳ ಗಂಡನ ನಾಯಿ ಸುತ್ತಿಸ್ದಂಗ್ ಸುತ್ತಿಸ್ತಾಳ, ಇವನು ಹಂಗ ಆಗ್ಬೇಕು. ಈಗಿನ ಕಾಲ ಹೆಂಗ್ ಬಂದ್ಬಿಡ್ತಂದ್ರ ಕಲಿಯುಗ ಅನ್ನೋದು. ಆ ಎಂತ ಕೆಟ್ಟ ಕೆಟ್ಟ ಜನಗಳಪ್ಪ, ಒಂದ್ ಊರಾಗ ಒಂದ್ ಹತ್ತು ಮಂದಿ ಯಾರು ಹಿಂಗಿರ್ತಾರಪ್ಪ. ಥು.
ನಾನು ನೋಡ್ಬೇಕಂದಾಗೆಲ್ಲ ಈ ಉಳ್ಮೆದಕ್ಕೆ ಬಾ ನೀನು, ಸರಿ ಏನಾ? ಹ್ಞೂ, ಇಲ್ಲಿಗ ಬಾ. ನಾನು ನೀನು ಇಬ್ರು ಜೊತೆ ಜೊತೆಯಾಗಿ ಮಾತಾಡ್ಕೊಂಡು ಹೋಗುವಂತೆ. ನನಗಂತೂ ನಿನ್ನ ಜೊತೆ ಮಾತಾಡೋದಂದ್ರೆ ಭಾಳ ಇಷ್ಟ. ಅದು ಏನು ಮಾಡಲಿ, ನಿಮ್ಮ ಅಕ್ಕ ನೀನು ನಾವು ಬಿಟ್ಕೊಡ್ತಿದ್ದಿಲ್ಲ, ಅದಕ್ಕೆ ಸುಮ್ಮನಿದ್ದೆ. ನೀನೇನೋ ಮುಟ್ಟಿ ಬಾಗ್ಲಕ್ಕೆ ಬಂದ, ಅದಕ್ಕೆ ಕರ್ಕೊಂಬಂದೆ ನೋಡು.
ಏ ಬುಡಿ ಗೌಡ್ರೆ, ಅವಳಿಗೇನು ಹ್ಞೂ ಊರೂರು ಸುತ್ಕೊಂಡು ನಿಂತವಳೆ ಅವಳೇನು ಗಂಡನ ಜೊತೆಗೂ ಇಲ್ಲ ಎಂಥದ್ದು ಇಲ್ಲ, ಬರೀ ಸುತ್ತದು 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 ಮೂರೊತ್ತು ಇದೇ ಕೆಮೆ ಅವಳಿಗೆ. ನನಗಂತೂ ಆಕಿ ಜೊತೆ ಮಾತಾಡೋಕೆ ಬೇಸರ ಕಣ. ಹ್ಞೂ, ಆ ಮನೆ ಹಾಕಿದ್ದು ಇದ್ದು ಬೇಜಾರಾಗ್ಬಿಟ್ಟೈತೆ. ಏನೋ ತಕೊಂಬತ್ತೀನಿ ಅಂದ್ರೆ ಏನು ತಂದ್ರಿ?
ಅದು ಏನಿಲ್ಲ, ನಿನ್ಗೋಸ್ಕರ ಲೆಕ್ಲೆಸ್ ಮಾಡಿ ಹಾಕಿವ್ನಿ. ಹಾಂ, ಇನ್ನೊಂದು ವಾರದಾಗ ಬರುತ್ತೆ, ಇನ್ನೊಂದು ವಾರದಾಗ ಇದೇ ಉಳ್ಮೆದೆ ತಕ್ಕ ಬಂದ್ಬಿಡು, ತಕೊಂಬರ್ತೀನಿ. ಹಾಂ ಸರಿ ಏನಾ, ನಿಂಗೆ ಲೆಕ್ಲೆಸ್ ಲೆಕ್ಲೆಸ್ ಕೊಡ್ತೀನಿ. ನೀ ಕೊರಳಾಗ ಏನೂ ಇಲ್ದಂಗೆ ಯಾಕೆ ನಿಂತ್ಕಂತೀನಿ, ಲೆಕ್ಲೆಸ್ ಮಾಡಿಸ್ಕೊಡ್ತೀನಿ ಇರು.
ಹೌದೇ ಗೌಡ್ರೆ, ನೀವು ನನ್ಗೆ ಲೆಕ್ಲೆಸ್ ಮಾಡಿಸ್ಕೊಡ್ತೀರಿ ನಿಮ್ಮ ಎಂಟ್ರು ಕಂಡಂಗ? ಅಯ್ಯೋ ದಿಟಾಲು ಹೇಳಕತ್ತೀರೇ ಲೆಕ್ಲೆಸು.
ಏನ್ರು ಕಂದಂಗೆ ನಿನ್ನ ಮಡಿಕಣೋ, ನಿನ್ನ ಲೆಕ್ಲೆಸ್ ಮಾಡಿಸ್ಕೊಡೋದು ಏನು ಕಷ್ಟ ಆಯ್ತು ಅವ್ನ್ಗ? ಮಾಡಿಸ್ಕೊಡ್ತಾನೆ ಮಾಡಿಸ್ಕೊಡ್ತಾನೆ, ಕಾಯಿ ಕಾಯಿ. ಇನ್ನೊಂದು ವಾರ ಬಿಟ್ಟಲ್ಲ ನಿಮ್ಮಿಬ್ರು ನೀವು ಸರಿಯಾಗಿ ಹಿಡ್ದಾಕ್ತೀನಿ ಬರ್ರಿ ಪೋಟಿ ಮಕ್ಳ. ಇವಾಗ ಏನಾರು ಅವ್ರಲ್ಲಿ ಎಂಟ್ರು ಕೇಳಕ್ ಹೋದ್ರೆ ನಂಬಕ್ಕಿಲ್ಲ, ನನ್ಗೆ ಅವ್ಗಿತ್ತಾಳ. ಮಾಡ್ತೀನಿ ಮಾಡ್ತೀನಿ, ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡ್ತೀನಿ. ನಾನು ಮಾಡಿಸ್ಕೊಳಕಿಲ್ವಾ? ನಾನೇ ಮಾಡಿಸ್ಕೊಡೋದು. ನಿಂಗೆ ಯಾರು ಕೊರಳಕ್ಕೆ ಮಾಡ್ಸಾಕ್ತಾರೆ ಹೇಳು? ಸುಮ್ಕ ನಾನು ಮದುವೆ ಆಗತ್ತೆ ಕಲ್ತ್ಕ ಅಷ್ಟಿ. ಹ್ಞೂ, ಇಲ್ಲೇ ತಾಳಿ ಕಟ್ಬಿಡ್ತೀನಿ ಇವತ್ತೇ. ಹ್ಞೂ ಅನ್ನು ಅಷ್ಟು ಕೊನೆ ಯಾವ್ದ ಗುಡಿಯಾಗಾರು ಎತ್ಕೊಂಬಂದು ಕಟ್ಬಿಡ್ತೀನಿ. ನಾನು ನಿನ್ನ ಮದುವೆ ಆಯ್ತೀನಿ, ನಾನು ನಿನ್ನ ರಾಣಿ ಥರ ನೋಡ್ಕೊಂತೀನಿ, ನೀನು ನನ್ನ ಜೊತೆ ಹಾಕಿರ ಅಷ್ಟೇ.
ಈಟ್ ಹೇಳಿದ್ರಲ್ಲ ಗೌಡ್ರೆ, ನಾನು ಇನ್ಮ್ಯಾಗ ನಿಮ್ಮ ಜೊತೆ ಚೆನ್ನಾಗಿರ್ತೀನಿ. ಹಾಂ, ನಿಮ್ಮ ಜೊತೆ ಯಾವಾಗಲೂ ಖುಷಿ ಖುಷಿಯಾಗಿರ್ತೀನಿ. ಆದರೆ ನೀವು ನನ್ನ ಗೋಬಿ ತಿನ್ನಕ, ಪಾನಿಪುರಿ ಕೊಡ್ಸಕ್ಕ ಎಲ್ಲ ಗಾಡಿಯಾಗ ಕರ್ಕೊಂಡು ಹೋಯ್ತಾ ಇರಬೇಕು. ಹಂಗಂದ್ರೆ ಮಾತ್ರ ಬರ್ತೀನಿ, ಇಲ್ಲ ಅಂದ್ರೆ ಬರಕಿಲ್ಲ ನಾನು.
ಎಲ್ಲ ಕೊಡಿಸ್ತೀನಿ, ನಿಂಗೆ ಏನೇನು ಬೇಕು ಎಲ್ಲ ಕೊಡಿಸ್ತೀನಿ. ಸುಮ್ಕ ನನ್ನ ಜೊತೆ ಬರೋ ಅಷ್ಟೇ. ಹ್ಞೂ, ನನ್ನ ಜೊತೆಗೆ ನೀನಿರು, ಎಂಟ್ರಾಗಿರು ಅಷ್ಟೇ. ಹ್ಞೂ, ಜನಗಳ ಕಣ್ಗೆ ಈಗಲೇ ಬೇಡ, ನಾನು ನೀನು ಎಂಟ್ರೆ. ಆಮೇಲೆ ಬೇಕಾದ್ರೆ ಜನಗಳ ಕಣ್ಗೆ ಎಲ್ಲ ತೋರಿಸ್ಕೊಂಡ್ರೆ ಆಯ್ತು. ಕನಸಲು ನೀನೆ ಮನಸಲು ನೀನೆ ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ.
ಬಿಡಿ ಗೌಡ್ರೆ, ಕೈನ ಹಂಗೆಲ್ಲ ಹಿಡ್ಕೊಂಬೇಡ್ರಿ, ನಾಚಿಕೆ ಆಗುತ್ತೆ ಬಿಡಿ ಗೌಡ್ರೆ. ನೀವಂತೂ ಹ್ಞೂ ನನ್ನ ಈ ಥರ ಹಾಡು ಹೇಳ್ಕಂಡು ಹೊಗ್ಳಕಂದು ಚಂಗ್ಲು ತುಸು ಪೋಲಿಯಪ್ಪ ನೀವು. ಈ ವಯಸ್ಸಾಗೆ ಹಿಂಗೆ, ಇನ್ನು ಅರೇ ಹುಡುಗರ ವಯಸ್ಸಾಗೆ ಏಳು ಜನ ಹುಡುಗಿರ್ ಲವ್ ಮಾಡಿರೋ ಏನೋ ನೀವು. ಬಿಡ್ರಿ ಕೈನ.
ನಾನೇನು ಎತ್ಲ ಮಾಡಿ ಎಲ್ಲ ಹುಡುಗಿರು ಬರಕನಂತಕ್ಕ. ನಾನು ನೀನಂದ್ರೆ ಇಷ್ಟ, ಅದನ್ನ ಹೇಳ್ಕಮ್ಮ ಅಂತಿದ್ದೆ. ಆದ್ರೆ ಏನ್ ಮಾಡ್ತಿ, ನೀನ್ ನನ್ನ ಮದ್ವೆ ಆನೇ ಇಲ್ವಲ್ಲ, ಅದಕ್ಕೆ ಆ, ನೀನು ಮದ್ವೆ ಆನಿಲ್ಲ, ನಾನೇ ಒಂದು ಬಾಳ್ ಕೊಡು ಮಾತ್ರ ತೀರ್ಮಾನ ತಕ ನಿನ್ನ ಮದ್ವೆ ಆಗ್ಬಿಡ್ತೀನಿ ತಕ ನೀನ. ಅಲ್ಲ, ಈ ಊರ್ ಗೌಡನ ಅದೇನೋ ಅಂತಾರಲ್ಲ ಮುದಿಯ ತುಂಗ, ಆ ಸಾವು ಬಾ ಅಂತೈತಿ, ಹೋಗೋದ್ ಬಿಟ್ಟು ಕಾಡಕ ಇವಾಗ ಇಲ್ಲಿ ಒಂದ್ ಸಂಸಾರ ಶುರು ಮಾಡ್ತಾನಂತೆ. ಮಾಡ್ಕು ಮಾಡು ಜಲ್ಜವ್ವ, ನಿನ್ಗೆ ಐತಿ. ಹಾ, ನಿನ್ ದುರಂಕಾರಕ್ಕ ಸರಿಯಾಗಿರೋನೇ ಸಿಕ್ಕವ್ರೆ. ಮಾಡ್ತಾಳ ಅವಳು ಏನ್ರ ಪರ್ಕೆ ಸೇವೆ ಪರ್ಕೆ ಸೇವೆ ಮಾಡ್ತಾಳೆ ನಿನ್ಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.